ನಮಸ್ಕಾರ, ನಾನು B.M.BHAT, CPIM Belthangady taluk ಕಾರ್ಯದರ್ಶಿ. ಬಂಧುಗಳೇ, ವೈಜ್ಞಾನಿಕತೆ ಬೆಳೆದಂತೆ ನಾವು ಆ ವೈಜ್ಞಾನಿಕತೆಯನ್ನು ಎಷ್ಟು ಉಪಯೋಗಿಸ್ತೇವೆ ಅಂತ ಹೇಳುವಂಥದ್ದಲ್ಲಿ ನಮ್ಮ ಅರಿವಿನ ಮಟ್ಟ ಗೊತ್ತಾಗ್ತದೆ. ವಿಜ್ಞಾನ ಬೆಳೆದಿದೆ, ಆದರೆ ವಿಜ್ಞಾನ ಉಪಯೋಗಿಸ್ತಾ ಇಲ್ಲ. ಯಾಕೆ ನಿರ್ಲಕ್ಷ್ಯ, ಯಾಕೆ ನಿರಾಸಕ್ತಿ ಅಂತ ಹೇಳೋದು ಗೊತ್ತಿಲ್ಲ. ನಮ್ಮ ಕರಾವಳಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತೇಳಿ ಪ್ರತೀತಿ. ಅತ್ಯಂತ ಬುದ್ಧಿವಂತರಿರುವಂಥ ಜಿಲ್ಲೆ ಕಡೆಗೆ ಉತ್ತರನ ಪೌರುಷ ಅಂತ ಆಗಬಾರದು ಅಂತ ಹೇಳುವಂಥ ಒಂದು ನೋವು ಇದೆ. ಒಂದು ಮಳೆ ಬಂದರೆ ಸಾಕು, ನಮ್ಮ ಜಿಲ್ಲೆ ಓಡಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ದುಸ್ಥಿತಿ. ಪ್ರಕೃತಿ ಯಾವ ರೀತಿ ಇದೆ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳುವಂಥದ್ದು ಗೊತ್ತಿಲ್ಲದಂಥ ವಿಜ್ಞಾನಿಗಳಿಲ್ಲ, ಇಂಜಿನಿಯರ್ಗಳಿಲ್ಲ, ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ಮಂಗಳೂರಿನಂಥ ಪ್ರದೇಶದಲ್ಲಿ ಒಂದು ಸಣ್ಣ ಮಳೆ ಬಂದರೆ ಸಾಕು, ಪಂಪ್ವೆಲ್ಲು, ಪಡೀಲು, ಕೊಟ್ಟಾರ ಎಲ್ಲ ಕಡೆ ನದಿಯೇ ಹೊಳೆಯಾಗಿ ಹರಿಯುತ್ತಿರ್ತದೆ ನೀರು. ಅದು ಮಾತ್ರ ತಾಲೂಕಾ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಕೂಡ ರಸ್ತೆಗಳು ನದಿಗಳಾಗಿ ಪರಿವರ್ತನೆ ಆಗ್ತದೆ. ಅದೇ ರೀತಿಯಲ್ಲಿ ಬರೆಗಳು ಜರಿದು ಬಿದ್ದು ರಸ್ತೆಗಳು ಬ್ಲಾಕ್ ಆಗ್ತವೆ, ಮರಗಳು ಬೀಳ್ತವೆ. ಇದೆಲ್ಲ ಈ ರೀತಿಯಲ್ಲಿ ನಿರಂತರವಾಗಿ ಗೊತ್ತಿದ್ದು ಆಗುವಂಥ ತಪ್ಪುಗಳನ್ನು ತಡಿಲಿಕ್ಕೆ ಆಗದಂಥದ್ದು ಇದು ಯಾವ ರೀತಿಯ ಬುದ್ಧಿವಂತರ ಜಿಲ್ಲೆ ಅಂತ ಹೇಳೋದು ನನಗೆ ಅರ್ಥ ಆಗೋದಿಲ್ಲ. ಮತ್ತೆ ಪ್ರಕೃತಿ ವಿಕೋಪದಿಂದ ಕೃಷಿ ನಾಶ ಆಗ್ತದೆ, ಮನೆ ಬೀಳ್ತದೆ, ಜೀವಹಾನಿ ಆಗ್ತದೆ, ಕೃಷಿ ಹಾನಿ ಆಗ್ತದೆ, ಇದೆಲ್ಲ ಇದೆ. ಆದರೆ ಇದೆಲ್ಲ ಸಾರ್ವಜನಿಕವಾಗಿ ರಸ್ತೆ, ಪಟ್ಟಣ ಇಲ್ಲೆಲ್ಲವೂ ಕೂಡ ಈ ಅಹಿತಕರವಾದಂಥ ವ್ಯವಸ್ಥೆ ಬರ್ತದೆ ಅಂತೇಳಿ ಆದರೆ ಇದು ನಮ್ಮ ಯೋಜನಾ ಇಲಾಖೆ ಏನು ಮಾಡ್ತಾ ಇದೆ, ಪ್ಲಾನಿಂಗ್ ಕಮಿಷನ್ ಏನು ಹೇಳಿದೆ, ಜಿಲ್ಲಾ ಮಟ್ಟದ್ದು, ನಗರ ಮಟ್ಟದ್ದು, ನಮ್ಮ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಮಹಾನಗರ ಪಾಲಿಕೆ, ನಮ್ಮ ಸ್ಥಳೀಯ ಸಂಸ್ಥೆಗಳು, ತಾಲೂಕಾಡಳಿತ, ಇವೆಲ್ಲವೂ ಯಾಕೆ ಕಣ್ಣು ಮುಚ್ಚಿ ಕುಳಿತಿವೆ? ಜನರ ಜೀವದ ಬಗ್ಗೆ ಕಾಳಜಿ ಇಲ್ವಾ? ನಮ್ಮ ಜಿಲ್ಲೆಯ ಜನರ ಬದುಕಿನ ಬಗ್ಗೆ ಯೋಚನೆ ಇಲ್ವಾ? ಈ ರೀತಿ ನಿರಾಸಕ್ತಿ, ಈ ರೀತಿ ನಿರ್ಲಕ್ಷ್ಯತೆ, ಈ ರೀತಿ ಎಲ್ಲವನ್ನು ಕಳ್ಕೊಂಡ ಮೇಲೆ, ಎಲ್ಲವೂ ನಾಶ ಆದ ಮೇಲೆ ಎಚ್ಚರಿಕೆ ಹೋದರೆ ಏನು ಪ್ರಯೋಜನ? ಅಲ್ಲ, ಇದು ಪ್ರಕೃತಿ ಸೊಬಗಿನ ಊರು, ಪ್ರವಾಸೋದ್ಯಮಕ್ಕೆ ಹೇಳಿ ನಾಡಿದಂಥ ಊರು. ಒಂದು ಕಡೆ ಸಮುದ್ರ, ಸಮುದ್ರ ತೀರ ಬೀಚು, ಪ್ರಸಿದ್ಧ ದೇವಾಲಯಗಳು, ಚರ್ಚುಗಳು, ಆಮೇಲೆ ಮಸೀದಿಗಳು, ಪ್ರಕೃತಿ ಸೊಬಗಿನ ತಾಣಗಳು, ಇದೆಲ್ಲವನ್ನು ನೋಡಲಿಕ್ಕೆ ಜನ ಬರ್ತಾರೆ. ಇದನ್ನು ಪ್ರಕೃತಿ ಪ್ರವಾಸೋದ್ಯಮ ಕೇಂದ್ರವಾಗಿ ಮಾಡಲಿಕ್ಕೆ ಜಿಲ್ಲಾಡಳಿತ ವಿಫಲ ಆಗಿದೆ. ಆದರೆ ಎಲ್ಲರೂ ಗಮನ ಹರಿಸುವ ರೀತಿಯಲ್ಲಿ ರಸ್ತೆಯನ್ನೇ ನದಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ನಮ್ಮ ಜಿಲ್ಲಾಡಳಿತ ಯಶಸ್ವಿಯಾಗಿದೆ. ಏನು ನಮ್ಮ ಜನಪ್ರತಿನಿಧಿಗಳಿಗೆ ಅವಮಾನ ಆಗುವುದಿಲ್ಲ, ನಾಚಿಕೆ ಆಗುವುದಿಲ್ಲ, ಜಿಲ್ಲಾಡಳಿತಕ್ಕೆ ಅವಮಾನ ಆಗುವುದಿಲ್ಲ, ನಾಚಿಕೆ ಆಗುವುದಿಲ್ಲ. ಇದು ಈ ದುಸ್ಥಿತಿ ನಾವು ಯಾವಾಗ ಬದಲಾವಣೆ ಆಗುವುದು ಅಂತ ಹೇಳೋದು ನನಗೆ ಅರ್ಥ ಆಗುವುದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ದೇವಸ್ಥಾನ, ಇದು ಖಾಸಗಿ ಆಸ್ಪತ್ರೆಗಳು, ಶಿಕ್ಷಣ ಸಂಸ್ಥೆಗಳು, ಬ್ಯಾಂಕ್ಗಳೆಲ್ಲ ತವರೂರಿದು. ಬ್ಯಾಂಕ್ಗಳ ಸ್ಥಾಪನೆ ಆದಂಥ ಒಂದು ಜಿಲ್ಲೆ ಇದು. ಮಾತ್ರ ಅಲ್ಲ, ಇಲ್ಲಿ ವಿಮಾನ ನಿಲ್ದಾಣ ಇದೆ, ರೈಲ್ವೆ ನಿಲ್ದಾಣ ಇದೆ, ಬಂದರಿದೆ. ಜೊತೆಯಲ್ಲಿ ವಾಣಿಜ್ಯ ಬೆಳೆ ಇದೆ ಈ ಜಿಲ್ಲೆಯ ಅತ್ಯಂತ ಆರ್ಥಿಕ ಸಂಪತ್ತು. ಅದೇ ರೀತಿಯಲ್ಲಿ ನಾವು ಸಣ್ಣ ಪುಟ್ಟ ಉದ್ಯಮಗಳು ಕೂಡ ಈ ಜಿಲ್ಲೆಯಲ್ಲಿ ಇದೆ. ದೊಡ್ಡ ಕೈಗಾರಿಕೆಗಳು ಇಲ್ಲಿ ಬರಲಿಲ್ಲ, ಆದರೆ ಸಣ್ಣ ಮಟ್ಟಿನ ಉದ್ಯಮಗಳಿದೆ. ನಮ್ಮದು ಬಹುತ್ವದ ಭಾರತವನ್ನು ಇಲ್ಲಿ ದಕ್ಷಿಣದಲ್ಲಿ ಕಾಣಬಹುದು ನಾವು. ವೈವಿಧ್ಯತೆಯಲ್ಲಿ ಏಕತೆಯನ್ನು ಬಯಸುವಂಥ ಈ ನಾಡು. ಅದರ ಜೊತೆಗೆ ಭೂತಾರಾಧನೆ, ನಾಗಾರಾಧನೆ ನಮ್ಮ ಜಿಲ್ಲೆಯ ವೈಶಿಷ್ಟ್ಯ. ಸೌಹಾರ್ದತೆಗೆ ಒಂದು ಕುರುಹು ಅಂತ ಹೇಳಿದರೆ ಇಲ್ಲಿ ಬಪ್ಪ ಬಿಹಾರಿ ಕಟ್ಟಿದಂಥ ಬಪ್ಪನಾಡು ಕ್ಷೇತ್ರ, ಬಬ್ಬರಿಯ ಭೂತ, ಭೂಮಿಗಾಗಿ ಧ್ವನಿ ಎತ್ತಿದಂಥ ಕೋಟಿ ಚೆನ್ನಯರನ್ನು ಪೂಜಿಸುವ ನಾಡಿದು. ಅನ್ಯಾಯದ ವಿರುದ್ಧ ಸ್ವರ ಎತ್ತಿದ ಕಲ್ಲುರುಟಿಯನ್ನು ಆರಾಧಿಸುವ ನಾಡಿದು. ಅನ್ಯಾಯ, ಮಹಿಳಾ ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತಿದಂಥ ಸಿರಿಯನ್ನು ಪೂಜಿಸುವಂಥ ನಾಡಿದು. ಈ ಎಲ್ಲ ನಂಬಿಕೆಗಳ ನಡುವೆ ಒಳ್ಳೆಯ ಸೌಹಾರ್ದತೆಯ ಬೀಡಾಗಿರುವಂಥ ಈ ಜಿಲ್ಲೆಯಲ್ಲಿ ಏನಾಗಿದೆ ಈಗ? ರಾಜಕೀಯ ಚರ್ಚೆಗಳು ಆಗ್ತಾ ಇಲ್ಲ, ಸಾಮಾಜಿಕ ಚರ್ಚೆಗಳು ಬರ್ತಾ ಇಲ್ಲ. ಈ ರೀತಿ ಗೋರ್ಗರಿಯುವ ಮಳೆಯಿಂದಾಗಿ ಬರುವಂಥ ಅನಾಹುತಗಳ ಬಗ್ಗೆ ಚರ್ಚೆ ಮಾಡಿದರೂ ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಕೇವಲ ಧರ್ಮ ಧರ್ಮಗಳ ನಡುವೆ ಚರ್ಚೆಗಳಾಗ್ತಾ ಇವೆ, ಕೋಮುವಾದ ಬೆಳೀತಾ ಇದೆ, ಧರ್ಮಾಂಧತೆ, ಕೋಮುವಾದಗಳ ರಾಜಕೀಯ ಚರ್ಚೆಗಳೇ ನಡೀತಾ ಇದೆ ವಿನಃ ಈ ಧರ್ಮವನ್ನು ತಮ್ಮ ಸ್ವಂತಕ್ಕಾಗಿ, ಸ್ವಾರ್ಥಕ್ಕಾಗಿ ಬಳಸುವವರ ಬಗ್ಗೆ ಏನೆಂದು ಹೇಳಿ ಇದರ ಈ ಚರ್ಚೆಗಳೇ ಇಲ್ಲಿ ದೊಡ್ಡ ರೀತಿಯಲ್ಲಿ ನಡೀತಾ ಇರೋದು ನಾವು ಕಾಣ್ತಾ ಇದ್ದೇವೆ. ಅದರ ಜೊತೆಗೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ನೆರೆಯಿಂದ ತುಂಬಿ ಜಿಲ್ಲೆ ಹಾಳಾಗೋದ್ರ ಜೊತೆಗೆ ಗಾಂಜಾ, ಅಫೀಮು, ಡ್ರಗ್ಸ್ಗಳ ವಿಪರೀತ ಹೆಚ್ಚಿಗೆ ಹೆಚ್ಚಿಗೆ ಆಗಿ ಯುವಜನಾಂಗ ದಾರಿ ತಪ್ತಾ ಇದೆ. ಇದನ್ನು ಬುದ್ಧಿವಂತಿಕೆ ಹೇಳಬೇಕಾ? ಈ ಜಿಲ್ಲೆಯನ್ನು ಈ ರೀತಿ ನಾಶದ ಕೊಂಡೊಯ್ಯುವಂಥ ದುಸ್ಥಿತಿಗೆ ತಂದಂಥ ಜಿಲ್ಲೆಯ ಆಡಳಿತವನ್ನು ಬುದ್ಧಿವಂತಿಕೆಯ ಜಿಲ್ಲೆ ಅಂತ ಹೇಳಬೇಕಾ? ಈ ಬುದ್ಧಿವಂತಿಕೆ ಜಿಲ್ಲಾಡಳಿತ ಅಂತ ಹೇಳಬೇಕಾ? ಅದೇ ರೀತಿಯಲ್ಲಿ ಇವತ್ತು ಈ ಎಲ್ಲ ದೊಡ್ಡ ರೀತಿಯ ಮಳೆಯಿಂದ ಬಂದಂಥ ಈ ನೆರೆಯಲ್ಲಿ ಕನಿಷ್ಠ ಕೋಮು ವಿಷವಾದರೂ ಕೊಚ್ಚಿಕೊಂಡು ಹೋದಿತ್ತು ಅಂತ ಹೇಳಿ ನಿರೀಕ್ಷೆಯಲ್ಲಿ ಇರಬೇಕಾ? ನನಗೊಂದು ಅರ್ಥ ಆಗುವುದಿಲ್ಲ. ಇದೆಲ್ಲ ನೋಡುವಾಗ ಅಮಾಯಕರ ಕೊಲೆಗಳಾಗ್ತವೆ ನಮ್ಮ ಜಿಲ್ಲೆಯಲ್ಲಿ. ಆಮೇಲೆ ತಾಯಿಯ ನೋವನ್ನು ಅರ್ಥ ಮಾಡಿಕೊಳ್ಳುವಂಥ ಜನರು ಸಿದ್ಧರಾಗ್ತಾ ಇದ್ದಾರೆ. ಬುದ್ಧಿವಂತಿಕೆ ಹೋಗಿ ಮೌಢ್ಯದ ಜಿಲ್ಲೆಯಾಗಿ ಪರಿವರ್ತನೆ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ನಮ್ಮ ಜಿಲ್ಲಾಡಳಿತ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ಸುಸ್ಥಿತಿಗೆ ಏನೆಲ್ಲ ಮಾಡಬೇಕಾದ್ ಮಾಡಬೇಕಾಗಿತ್ತು, ಮಾಡಬಹುದು ಅಂತ ಹೇಳೋ ನಿರೀಕ್ಷೆಯಲ್ಲಿ ನಾವಿಲ್ಲಿ ಇರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.